ಕರ್ನಾಟಕ ರಾಜಕಾರಣದಲ್ಲಿ ದಕ್ಷಿಣ ಭಾಗಕ್ಕೆ ಹೋಲಿಸಿದ್ರೆ ಉತ್ತರ ಕರ್ನಾಟಕ ಭಾಗದ ರಾಜಕಾರಣಿಗಳು ಹೆಸರು ಮಾಡಿದ್ದು ತೀರಾ ಕಡಿಮೆ. ಆದರೆ ಇತ್ತೀಚಿನ 10-15 ವರ್ಷಗಳಲ್ಲಿ ಉತ್ತರ ಭಾಗದ ರಾಜಕಾರಣಿಗಳು ಮುನ್ನೆಲೆಗೆ ಬರ್ತಿದ್ದಾರೆ. ಅದರಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಯಾವಾಗ್ಲೂ ಸುದ್ದಿಯಲ್ಲಿರೋ ನಾಯಕ. ವಿಜಯಪುರ ಕ್ಷೇತ್ರದ ಹಿಂದೂ ಹುಲಿಯಾಗಿರೋ ಯತ್ನಾಳ್ ಮಾತಾಡಿದ್ರೆ ಬೆಂಕಿ ಬಿರುಗಾಳಿ. ಇದೇ ಕಾರಣಕ್ಕಾಗಿ ಈಗಾಗಲೇ ಬಿಜೆಪಿಯಿಂದ ಉಚ್ಚಾಟನೆಯಾಗಿದ್ದಾರೆ. ಪಂಚಮಸಾಲಿ ಸಮುದಾಯದ ಮುಂಚೂಣಿಯಲ್ಲಿರೋ ನಾಯಕ ಯತ್ನಾಳ್. ಅದರಂತೆ ಕಾಂಗ್ರೆಸ್ನ ಶಾಸಕ vijayananda kashappanavar ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲಿ ದೊಡ್ಡ ಹೆಸರನ್ನೇ ಮಾಡಿದ್ದಾರೆ. ಇವರು ಕೂಡ ಪಂಚಮಸಾಲಿ ನಾಯಕರೇ. ಪಂಚಮಸಾಲಿ ಸಮುದಾಯಕ್ಕೆ ಮೀಸಲಾತಿ ವಿಚಾರವಾಗಿ ಈ ಇಬ್ಬರು ಬೇರೆ ಬೇರೆ ಪಕ್ಷಗಳಲ್ಲಿದ್ರೂ ಕೂಡ ಸ್ವಾಮೀಜಿಗಳ ಜೊತೆ ಸೇರಿ ಒಗ್ಗಟ್ಟಿನಲ್ಲಿ ಹೋರಾಡಿದವರು. ಆದ್ರೆ ಕಳೆದ ಕೆಲ ತಿಂಗಳಿಂದ ಇಬ್ಬರು ವೈರತ್ವ ಸಾಧಿಸುತ್ತಿದ್ದಾರೆ. ಬೀದಿ ಬೀದಿಯಲ್ಲಿ ಹಂದಿ ನಾಯಿ ಅಂತ ಪರಸ್ಪರ ನಿಂದಿಸಿಕೊಳ್ತಿದ್ದಾರೆ. ಒಟ್ಟಿಗೆ ಹೋರಾಟ ಮಾಡಿದವರು ಈಗ ದುಶ್ಮನ್ಗಳಾಗಿದ್ದಾರೆ. ಪಂಚಮಸಾಲಿ ಸಮುದಾಯದಲ್ಲಿ ತಮ್ಮ ತಮ್ಮನ್ನ ಗುರುತಿಸಿಕೊಳ್ಳೋಕೆ ನೋಡ್ತಿದ್ದಾರೆ. ಹಾಗಿದ್ರೆ ಈ ಇಬ್ಬರು ನಾಯಕರ ನಡುವೆ ಯಾರು ಹೆಚ್ಚು, ಯಾರು ಕಡಿಮೆ, ರಾಜಕೀಯವಾಗಿ ಆಸ್ತಿಯಲ್ಲಿ ಯಾರು ಮುಂದಿದ್ದಾರೆ, ಒಂದಷ್ಟು ವಿಚಾರಗಳು ಇಲ್ಲಿದೆ. ಬಸನಗೌಡ ಪಾಟೀಲ್ ಯತ್ನಾಳ್ಗೆ 61 ವರ್ಷ, vijayananda ಕಾಶಪ್ಪನವರಿಗೆ 53 ವರ್ಷ. ಇಬ್ಬರಲ್ಲಿ ಯತ್ನಾಳ್ 8 ವರ್ಷ ದೊಡ್ಡವರು. ಯತ್ನಾಳ್ ಬಿಕಾಂ ಪದವಿಯನ್ನ ಪಡೆದಿದ್ದಾರೆ, ಅಂದ್ರೆ ಡಿಗ್ರಿವರೆಗೆ ಓದಿದ್ದಾರೆ. ಆದ್ರೆ vijayananda ಕಾಶಪ್ಪನವರು ಓದಿರೋದು ದ್ವಿತೀಯ ಪಿಯುಸಿವರೆಗೂ ಮಾತ್ರ. ಇಬ್ಬರ ನಡುವಿನ ಗೆಲುವಿನ ಅಂತರ ನೋಡೋದಾದ್ರೆ 2023ರ ವಿಧಾನಸಭೆ ಚುನಾವಣೆಯಲ್ಲಿ ಯತ್ನಾಳ್ 8,233 ವೋಟ್ಗಳಿಂದ ಗೆದ್ದಿದ್ರು. ಕ್ಷೇತ್ರದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 51.47% ಜನ ಯತ್ನಾಳ್ಗೆ ವೋಟ್ ಹಾಕಿ ಗೆಲ್ಲಿಸಿದ್ರು. ಅತ್ತ vijayananda ಕಾಶಪ್ಪನವರು 307 ವೋಟ್ಗಳಿಂದ ಗೆದ್ದಿದ್ರು. ಕ್ಷೇತ್ರದಲ್ಲಿ ಮತದಾನ ಮಾಡಿದ ಒಟ್ಟು ಮತದಾರರಲ್ಲಿ 43% ಮತದಾರರು ಕಾಶಪ್ಪನವರಿಗೆ ವೋಟ್ ಹಾಕಿ ಗೆಲ್ಲಿಸಿದ್ರು. ಯತ್ನಾಳ್ 1994ರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ 3 ಬಾರಿ ಎಂಎಲ್ಎ, 1 ಸಾರಿ ಎಂಎಲ್ಸಿ, 2 ಬಾರಿ ಸಂಸದ, 1 ಬಾರಿ ಕೇಂದ್ರ ಸಚಿವರಾಗಿದ್ದಾರೆ. ಅದರಲ್ಲೂ ವಾಜಪೇಯಿ ಸರ್ಕಾರದಲ್ಲಿ ಮಂತ್ರಿಯಾದ ಹೆಗ್ಗಳಿಕೆ ಇವರದ್ದು. ಆದ್ರೆ ಯತ್ನಾಳ್ 1 ಬಾರಿ ಲೋಕಸಭೆ ಹಾಗೂ 2 ಬಾರಿ ವಿಧಾನಸಭೆ ಚುನಾವಣೆ ಸೇರಿ ಒಟ್ಟು 3 ಸೋಲು ಕಂಡಿದ್ದಾರೆ. vijayananda ಕಾಶಪ್ಪನವರು 2008ರಿಂದ ಚುನಾವಣಾ ರಾಜಕೀಯದಲ್ಲಿದ್ದಾರೆ. ಅಲ್ಲಿಂದ ಇಲ್ಲಿವರೆಗೆ 2 ಬಾರಿ ಎಂಎಲ್ಎ ಆಗಿದ್ದಾರೆ. ಹಾಗೆ 2 ಬಾರಿ ವಿಧಾನಸಭೆ ಎಲೆಕ್ಷನ್ ಸೋತಿದ್ದಾರೆ. ಇಬ್ಬರ ವಿರುದ್ಧ ಏನೇನು ಕೇಸುಗಳಿವೆ ಅಂತ ನೋಡ್ತಾ ಹೋಗುದಾದ್ರೆ ಯತ್ನಾಳ್ ವಿರುದ್ಧ 4 ಕ್ರಿಮಿನಲ್ ಕೇಸ್ ದಾಖಲಾಗಿತ್ತು. ವಂಚನೆ, ಫೋರ್ಜರಿ, ಬೇರೆಯವರ ಮನೆಗೆ ಅಕ್ರಮ ಪ್ರವೇಶ, ಡಕಾಯಿತಿ, ಪಿತೂರಿ, ಮಾನಹಾನಿ ಹೀಗೆ ಸಾಲು ಸಾಲು ಕೇಸ್ಗಳು ದಾಖಲಾಗಿವೆ. ಅಲ್ಲದೆ ಇವರ ವಿರುದ್ಧ ವಿವಾದಾತ್ಮಕ ಹೇಳಿಕೆ ವಿರುದ್ಧವೂ ಆಗಾಗ ಕೇಸ್ ದಾಖಲಾಗುತ್ತೆ. ವಿಜಯಾನಂದ ಕಾಶಪ್ಪನ ವಿರುದ್ಧ 11 ಕ್ರಿಮಿನಲ್ ಕೇಸ್ ಬಾಕಿ ಇವೆ. ಇವುಗಳು ಬೆದರಿಕೆ, ಸಾಕ್ಷ್ಯನಾಶ, ದರೋಡೆ, ಕೊಲೆಯತ್ನ ಮುಂತಾದ ಆರೋಪಗಳಿಗೆ ಸಂಬಂಧಿಸಿದ್ದಾಗಿದೆ. ಕುಟುಂಬದ ವಿಚಾರಕ್ಕೆ ಬರುವುದಾದ್ರೆ ಯತ್ನಾಳ್ ಪತ್ನಿ ಹೆಸರು ಶೈಲಜಾ. ಇವರಿಗೆ ರಾಮನಗೌಡ ಪಾಟೀಲ್ ಮತ್ತು ಆದರ್ಶ ಪಾಟೀಲ್ ಎಂಬ ಮಕ್ಕಳಿದ್ದಾರೆ. ವಿಜಯಾನಂದ ಕಾಶಪ್ಪನವರ ಪತ್ನಿ ಹೆಸರು ವೀಣಾ ಕಾಶಪ್ಪನವರ.
ಇವರಿಗೆ ಶರಣಮ್ಮ ಮತ್ತು ಶಿವಶಂಕರಪ್ಪ ಎಂಬ ಮಕ್ಕಳಿದ್ದಾರೆ. ಯತ್ನಾಳ್ ಬಳಿ 1 ಕೋಟಿಗೂ ಅಧಿಕ ದುಡ್ಡಿನ Toyota Vellfire, Benz V Class, Kia Carnival, Hyundai Verna ಕಾರುಗಳಿವೆ. ಒಟ್ಟು 2 ಕೋಟಿಗೂ ಹೆಚ್ಚು ಮೊತ್ತದ ಕಾರು ಯತ್ನಾಳ್ ಬಳಿ ಇದೆ. ಹಾಗೆ ಕಾಶಪ್ಪನವರ ಬಳಿ ಫೋರ್ಡ್ ಎಂಡವರ್, ಇನೋವಾ, ಜೀಪ್ ಸೇರಿ 1 ಕೋಟಿ ಮೌಲ್ಯದ ವಾಹನಗಳನ್ನ ಇಟ್ಕೊಂಡಿದ್ದಾರೆ. ಯತ್ನಾಳ್ ಕುಟುಂಬದ ಬಳಿ ಹತ್ತತ್ರ ಅರ್ಧ ಕೆಜಿ ಚಿನ್ನ ಇದೆ. ಇದರ ಮೌಲ್ಯ 13.5 ಲಕ್ಷ ಅಂತ ಘೋಷಿಸಿಕೊಂಡಿದ್ದಾರೆ. vijayananda kashappanavar ಬಳಿ 1 ಕೆಜಿಯಷ್ಟು ಚಿನ್ನ ಇದೆ. ಇದರ ಮೌಲ್ಯ 36 ಲಕ್ಷ ಅಂತ ಕಳೆದ ಚುನಾವಣೆ ಸಮಯದಲ್ಲಿ ಘೋಷಣೆ ಮಾಡಿಕೊಂಡಿದ್ದಾರೆ. ಈ ವಿಚಾರದಲ್ಲಿ ಯತ್ನಾಳ್ ಮುಂದಿದ್ದಾರೆ. ಇಷ್ಟೇ ಅಲ್ಲ, ಯತ್ನಾಳ್ ಕುಟುಂಬದ ಬಳಿ 11 ಲಕ್ಷ ಮೌಲ್ಯದ ವಜ್ರ ಇದೆ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಯತ್ನಾಳ್ ಕುಟುಂಬದ ಬಳಿ 73 ಎಕರೆ ಕೃಷಿ ಜಮೀನು ಇದ್ದು, ಇವುಗಳ ಒಟ್ಟು ಮೌಲ್ಯ 1.12 ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. vijayananda kashappanavar ಕುಟುಂಬದ ಬಳಿ ಬರೋಬ್ಬರಿ 76 ಎಕರೆ ಕೃಷಿ ಜಮೀನು ಇದ್ದು, ಇದರ ಮೌಲ್ಯ ಹತ್ತತ್ರ 2 ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಯತ್ನಾಳ್ ಕುಟುಂಬ 3 ಕೃಷಿಯೇತರ ಸೈಟುಗಳನ್ನು ಹೊಂದಿದೆ. ಇದರ ಒಟ್ಟು ಮೌಲ್ಯ 1.11 ಕೋಟಿ. vijayananda kashappanavar ಕುಟುಂಬ 5 ಕೃಷಿಯೇತರ ಸೈಟ್ಗಳನ್ನು ಹೊಂದಿದೆ. ಇವುಗಳ ಒಟ್ಟು ಮೌಲ್ಯ 1.25 ಕೋಟಿ. ಯತ್ನಾಳ್ ಕುಟುಂಬ 5 ವಾಣಿಜ್ಯ ಕಟ್ಟಡಗಳನ್ನು ಹೊಂದಿದೆ. ಇವುಗಳ ಒಟ್ಟು ಮೌಲ್ಯ 2 ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಇದರ ಜೊತೆಗೆ ಯತ್ನಾಳ್ ಕುಟುಂಬ ವಿವಿಧ ಕಂಪನಿಗಳಲ್ಲಿ ಬರೋಬ್ಬರಿ 15 ಕೋಟಿ ಮೌಲ್ಯದ ಶೇರನ್ನ ಹೊಂದಿದೆ. ಕಾಶಪ್ಪನವರ ಕುಟುಂಬ 2.5 ಕೋಟಿ ಮೌಲ್ಯದ ಶೇರನ್ನ ಹೊಂದಿದೆ. ಈ ವಿಚಾರದಲ್ಲಿ ಯತ್ನಾಳ್ ಮುಂದಿದ್ದಾರೆ. ಯತ್ನಾಳ್ ಕುಟುಂಬದ ಬಳಿ ಬೆಂಗಳೂರಿನಲ್ಲಿ 2 ಮತ್ತು ವಿಜಯಪುರ ಜಿಲ್ಲೆಯಲ್ಲಿ 2 ಸೇರಿ ಒಟ್ಟು 4 ಮನೆಗಳಿವೆ. ಇವುಗಳ ಮೌಲ್ಯ ಒಟ್ಟು 1.5 ಕೋಟಿ. vijayananda kashappanavar ಕುಟುಂಬ ಬೆಂಗಳೂರಿನಲ್ಲಿ 1 ಮತ್ತು ಬಾಗಲಕೋಟೆಯಲ್ಲಿ 1 ಸೇರಿ ಒಟ್ಟು 2 ಮನೆಗಳನ್ನು ಹೊಂದಿದ್ದಾರೆ. ಇವುಗಳ ಒಟ್ಟು ಮೌಲ್ಯ 3.2 ಕೋಟಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ಯತ್ನಾಳ್ ತಮ್ಮ ಕುಟುಂಬದ ಬಳಿ ಇರೋ ಎಲ್ಲಾ ಆಸ್ತಿ ಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ 26 ಕೋಟಿ ಆಸ್ತಿ ಆಗತ್ತೆ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. vijayananda kashappanavar ತಮ್ಮ ಕುಟುಂಬದ ಒಟ್ಟು ಆಸ್ತಿ 9 ಕೋಟಿಗೂ ಅಧಿಕ ಅಂತ ಡಿಕ್ಲೇರ್ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಯತ್ನಾಳ್ ಕುಟುಂಬ ಹೆಚ್ಚು ಶ್ರೀಮಂತರು. ಯತ್ನಾಳ್ ಕುಟುಂಬದ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ಷೇರುಗಳದ್ದು. 15 ಕೋಟಿ ಆಸ್ತಿಯನ್ನ ಈ ರೂಪದಲ್ಲಿ ಹೊಂದಿದೆ. ಕಾಶಪ್ಪನವರ ಕುಟುಂಬದ ಆಸ್ತಿಯಲ್ಲಿ ದೊಡ್ಡ ಪಾಲು ಇರೋದು ಮನೆಗಳ ಮೇಲೆ. ಇದರ ಜೊತೆ ಯತ್ನಾಳ್ ಕುಟುಂಬ 20 ಕೋಟಿಯಷ್ಟು ಸಾಲ ಉಳಿಸ್ಕೊಂಡ್ರೆ ಕಾಶಪ್ಪನವರ ಕುಟುಂಬ 3 ಕೋಟಿಯಷ್ಟು ಸಾಲ ಬಾಕಿ ಉಳಿಸ್ಕೊಂಡಿದೆ. ಯತ್ನಾಳ್ರ ವಾರ್ಷಿಕ ಆದಾಯ 77.28 ಲಕ್ಷ ರೂಪಾಯಿ, ಅಂದ್ರೆ ತಿಂಗಳಿಗೆ ಸರಾಸರಿ 6.44 ಲಕ್ಷ. ಇದರಲ್ಲಿ ಯತ್ನಾಳ್ ಪತ್ನಿ ಹೆಸರಲ್ಲೇ ಅನೇಕ ವ್ಯವಹಾರಗಳಿದೆ. ಹೆಚ್ಚು ಆದಾಯ ಪತ್ನಿ ಶೈಲಜಾ ಹೆಸರಿನಲ್ಲೇ ಬರ್ತಾ ಇದೆ. ಅದರಂತೆ vijayananda kashappanavar ವಾರ್ಷಿಕ ಆದಾಯ 24.09 ಲಕ್ಷ, ಅಂದ್ರೆ ತಿಂಗಳಿಗೆ ಸರಾಸರಿ 2 ಲಕ್ಷ. ಕಾಶಪ್ಪನವರ ಪತ್ನಿ ವೀಣಾ ಕೂಡ ರಾಜಕೀಯ ಕ್ಷೇತ್ರದಲ್ಲಿದ್ದು ಇವರ ವಾರ್ಷಿಕ ಆದಾಯ 9.58 ಲಕ್ಷ.
ಇದಿಷ್ಟು ಪಂಚಮಸಾಲಿ ನಾಯಕರಾದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹಾಗೂ ವಿಜಯಾನಂದ ಕಾಶಪ್ಪನವರ ಒಂದಿಷ್ಟು ವಿಚಾರಗಳು. ಏನೇ ಇದ್ರೂ ವಿಜಯಾನಂದ ಕಾಶಪ್ಪನವರಿಗಿಂತಲೂ ಯತ್ನಾಳ್ ರಾಜಕೀಯವಾಗಿಯೂ ಆಸ್ತಿ ವಿಚಾರದಲ್ಲೂ ಮುಂದೇ ಇದ್ದಾರೆ.